ನನ್ನ ಹೆಸರು ಪರಶು ಕಾಜಗಾರ, ಜಮಖಂಡಿ ಶಹರ ಪೊಲೀಸ್ ಠಾಣೆ. ತಂದೆ ತಾಯಿಗಳಿಗೆ ಕೈ ಮುಗಿದು ನಮಸ್ಕರಿಸಿ ಮಾಡ್ತಾ ಇರುವ ವಿನಂತಿ ಏನಂದ್ರೆ, ಶಿಸ್ತಿಗೆ ಪರ್ಯಾಯ ಹೆಸರಾಗಿ ಖ್ಯಾತಿಯುಳ್ಳ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಹೇರ್ ಸ್ಟೈಲ್, ಅವರ ನಡೆನುಡಿಗೆಯ ಬಗ್ಗೆ ಎಷ್ಟೇ ಎಚ್ಚರಿಕೆ ನೀಡಿದ್ರೂ ಅವರಲ್ಲಿ ವರ್ತನೆಯಲ್ಲಿ ಯಾವುದೇ ಬದಲಾವಣೆ ಕಾಣ್ತಾ ಇಲ್ಲ. ಶಿಕ್ಷಕರು ನೋಡುತ್ತಾ ಏನೂ ಮಾಡಲಾಗದೆ ನಿರಾಶರಾಗಿರುವ ಸ್ಥಿತಿಯಲ್ಲಿದ್ದಾರೆ. ತಂದೆ ತಾಯಿಗಳಿಗೆ ಅವರ ಮಕ್ಕಳ ಮೇಲಿನ ಗಮನ, ನಿಯಂತ್ರಣ ಕಡಿಮೆಯಾಗಿದ್ರೆ ಅವರು ಇಂತಹವರಾಗಿ ಬೆಳೆದು ಬರ್ತಾರೆ. ಶಿಸ್ತು ಮಾತುಗಳಿಂದ ಬರದು, ಸ್ವಲ್ಪ ಶಿಕ್ಷೆ ಭಯ ಭಕ್ತಿಯಿಂದ ಮಾತ್ರ ಮೂಡಿ ಬರುತ್ತೆ. ಮಕ್ಕಳಿಗೆ ಶಾಲೆಯಲ್ಲಿ ಭಯವಿಲ್ಲ, ಮನೆಗೆ ಹೋದರೂ ಭಯವಿಲ್ಲ. ಆದ್ರಿಂದಲೇ ಸಮಾಜ ಇಂದು ಭಯಭೀತರಾಗ್ತಾ ಇದೆ. ಅವರೇ ಇಂದಿನ ರೌಡಿಗಳಾಗಿ ಜನರ ಮೇಲೆ ಹಲ್ಲೆ ನಡೆಸ್ತಿದ್ದಾರೆ. ಅವರ ನಡವಳಿಕೆಯಿಂದ ಅನೇಕರು ಪ್ರಾಣ ಕಳೆದುಕೊಳ್ತಿದ್ದಾರೆ. ಆನಂತರ ಪೊಲೀಸರ ಕೈಗೆ ಸಿಕ್ಕಿ ನ್ಯಾಯಾಲಯದಲ್ಲಿ ಶಿಕ್ಷೆಗೆ ಗುರಿಯಾಗ್ತಿದ್ದಾರೆ. ಗುರುವನ್ನ ಗೌರವಿಸದ ಸಮಾಜ ನಾಶವಾಗುವುದು, ಇದು ಸತ್ಯ. ಗುರುವಿಗೆ ಭಯವಿಲ್ಲ, ಗೌರವವಿಲ್ಲ. ಅಷ್ಟು ಮಾತ್ರವಲ್ಲದೆ ಓದು, ಸಂಸ್ಕಾರ ಹೇಗೆ ಬರುತ್ತವೆ ಹೇಳಿ? ಕೊಡಬೇಡಿ, ಬೈಬೇಡಿ, ಬಡಿಗೆ ಬರದರವನ್ನ ಯಾಕೆ ಬರುವುದಿಲ್ಲ ಎಂದು ಕೇಳಬೇಡಿ. ಓದಲು ಒತ್ತಾಯಿಸಿದರೂ, ಕೆಲಸ ಕೊಡಿಸಿದರೂ ಶಿಕ್ಷಕರೇ ತಪ್ಪು. 5ನೇ ತರಗತಿಯಿಂದಲೇ ವಿಚಿತ್ರ ಹೇರ್ ಸ್ಟೈಲ್, ಕತ್ತರಿಸಿದ ಜೀನ್ಸ್, ಗೋಡೆಗಳ ಮೇಲೆ ಕುಳಿತಂತೆ ಹೋಗುವವರನ್ನ ಬರುವವರನ್ನ ಟೀಕೆ ಮಾಡುವ ಹವ್ಯಾಸ. ಅಯ್ಯೋ ಸಾರ ಬರ್ತಿದ್ದಾರೆ ಅಂತ ಹೇಳಿದ್ರೆ ಬಂದ್ರೆ ಬರ್ಲಿ ಎನ್ನುವ ಸ್ಥಿತಿ. ಕೆಲವು ತಂದೆ ತಾಯಿ ನಮ್ಮ ಮಗು ಓದದೇ ಇದ್ರೂ ಏನೂ ಆಗಲ್ಲ, ಆದರೆ ಶಿಕ್ಷಕರು ಹೊಡೆಯಬಾರದು ಅಂತ ಹೇಳ್ತಾ ಇರುವುದು ದುರಂತದ ಸಂಗತಿ. ಯಾರು ನಿಮ್ಮ ಕೇಶ ಕಡಿತ ಮಾಡಿದ್ರು ಎಂದು ಕೇಳಿದ್ರೆ ನಮ್ಮ ಅಪ್ಪ ಸಾರ್ ಎಂಬ ಉತ್ತರ ಬರುತ್ತೆ. ಕಲಿಕಾ ಸಾಮಗ್ರಿಗಳನ್ನು ಹೊಂದಿಲ್ಲ. ಪೆನ್ ಇದ್ರೆ ಪುಸ್ತಕವಿರಲ್ಲ, ಪುಸ್ತಕವಿದ್ರೆ ಪೆನ್ ಇರೋಲ್ಲ. ಭಯವಿಲ್ಲದ ಶಿಕ್ಷಣ ಹೇಗೆ ಸಾಧ್ಯ? ನಿರಂತರ ದಂಡನೆ ಇಲ್ಲದ ಶಿಕ್ಷಣ ಫಲಕಾರಿಯಾಗುವುದೇ? ಭಯವಿಲ್ಲದ ಕೋಳಿ ಮಾರುಕಟ್ಟೆಯಲ್ಲಿ ಮೊಟ್ಟೆ ಇಡಿದಂತೆ ಇಂದಿನ ಮಕ್ಕಳ ವರ್ತನೆಯೂ ಕೂಡ ಇದೇ ಆಗ್ಬಿಟ್ಟಿದೆ. ಶಾಲೆಯಲ್ಲಿ ತಪ್ಪು ಮಾಡಿದ್ರೂ ಶಿಕ್ಷೆ ಕೊಡಬಾರದು, ಬೈಬಾರದು, ಕನಿಷ್ಠ ಗಂಭೀರವಾಗಿ ಮನದಟ್ಟು ಕೂಡ ಮಾಡಬಾರದು, ಸ್ನೇಹಪೂರ್ಣವಾಗಿ ಹೇಳಬೇಕು ಎಂದು ಇಂದಿನ ಮಾತೃ ಪಿತೃ ಪ್ರತಿಪಾದಿಸ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ? ಸಮಾಜ ಕೂಡ ಹಾಗೆ ಮಾಡ್ತಾ ಇದೆಯೇ? ತಪ್ಪು ಮಾಡಿದ ಮೊದಲ ಬಾರಿಗೆ ಕ್ಷಮಿಸುತ್ತದೆಯೇ? ಶಿಕ್ಷಕರ ಹಕ್ಕುಗಳು ಈಗಿಲ್ಲ. ಮಕ್ಕಳನ್ನ ಸರಿದೂಗಿಸಲು ಶಿಕ್ಷಕ ನೇರವಾಗಿ ಹತ್ತಿಕೊಂಡ್ರೆ ಅದು ಅಪರಾಧ. ಆ ಹುಡುಗ ದೊಡ್ಡವನಾದಾಗ ತಪ್ಪು ಮಾಡಿದ್ರೆ ಮರಣ ಶಿಕ್ಷೆ.
ತಾಯಿ ತಂದೆಯವರಿಗೊಂದು ವಿನಂತಿ, ಮಕ್ಕಳ ವರ್ತನೆಯನ್ನ ಬದಲಾಯಿಸಲು ಶಿಕ್ಷಕರೇ ಮುಖ್ಯ ಪಾತ್ರ ವಹಿಸ್ತಾರೆ. ಕೆಲವು ಶಿಕ್ಷಕರ ತಪ್ಪಿಗಾಗಿ ಎಲ್ಲ ಶಿಕ್ಷಕರನ್ನ ಅಪಮಾನಿಸಬೇಡಿ. 90%ರಷ್ಟು ಶಿಕ್ಷಕರು ಮಕ್ಕಳ ಒಳ್ಳೆಯ ಭವಿಷ್ಯವನ್ನು ಮಾತ್ರ ಬಯಸ್ತಾರೆ. ಇದು ಸತ್ಯವಾದ ಮಾತು. ಇದರಿಂದ ಮುಂದೆ ಪ್ರತಿ ಸಣ್ಣ ತಪ್ಪಿಗೂ ಶಿಕ್ಷಕರನ್ನ ಆರೋಪಿಸಬೇಡಿ. ನಾವು ಓದ್ತಾ ಇದ್ದಾಗ ಕೆಲವು ಶಿಕ್ಷಕರು ನಮ್ಮನ್ನ ಹೊಡೆದಿದ್ದಾರೆ. ಆದರೆ ನಮ್ಮ ತಾಯಿ ತಂದೆ ನಮ್ಮನ್ನ ಶಾಲೆಗೆ ಬಂದು ಶಿಕ್ಷಕರನ್ನ ಯಾವತ್ತೂ ಕೂಡ ಪ್ರಶ್ನೆ ಮಾಡಲಿಲ್ಲ. ಅವರು ನಮ್ಮ ಕಲ್ಯಾಣವನ್ನ ಮಾತ್ರ ಗಮನಿಸ್ತಿದ್ರು. ಮೊದಲು ತಂದೆ ತಾಯಿ ಗುರುವಿನ ಮಹತ್ವವನ್ನು ಮಕ್ಕಳಿಗೆ ಮನದಟ್ಟಾಗಿಸುವಂತೆ ಮಾಡಬೇಕು. ಮಕ್ಕಳ ಭವಿಷ್ಯದ ಬಗ್ಗೆ ತಾಯಿ ತಂದೆಯರು ಒಮ್ಮೆ ಯೋಚಿಸಿ. ಮಕ್ಕಳ ಭ್ರಷ್ಟತೆಯ 60%ರಷ್ಟು ಕಾರಣ ಸ್ನೇಹಿತರು, ಮೊಬೈಲ್, ಮೀಡಿಯಾ. ಆದರೆ ಉಳಿದ 40% ತಂದೆ ತಾಯಿಗಳೇ. ಅತಿ ಮಮತೆ, ಅಜ್ಞಾನ, ಮೂಢನಂಬಿಕೆ ಮಕ್ಕಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ಇಂದಿನ 70%ರಷ್ಟು ಮಕ್ಕಳು ತಾಯಿ ತಂದೆ ಕಾರ್, ಬೈಕ್ ಶುಚಿಗೊಳಿಸಬೇಕು ಅಂದರೆ ತೊಡಗುವುದಿಲ್ಲ. ಪಾನೀಯ ತರಲು ಅಂಗಡಿಗೆ ಹೋಗಲು ಸಿದ್ಧರಿರೋದಿಲ್ಲ. ಶಾಲಾ ಪೆನ್, ಬ್ಯಾಗ್ ಸರಿಯಾಗಿ ಇಡೋದಿಲ್ಲ. ಮನೆಗೆ ಸಹಾಯ ಮಾಡಲು ಉತ್ಸಾಹವಿರಲ್ಲ. ರಾತ್ರಿ 10ರ ಒಳಗೆ ಮಲಗುವ ಅಭ್ಯಾಸವಿಲ್ಲ. ಬೆಳಗ್ಗೆ 6ಕ್ಕೆ ಅಥವಾ 7ಕ್ಕೆ ಎಚ್ಚರ ಆಗೋದಿಲ್ಲ. ಗಂಭೀರವಾಗಿ ಮಾತನಾಡಿದರೆ ಎದುರಿಸ್ತಾರೆ. ಬೈದ್ರೆ ವಸ್ತುಗಳನ್ನು ಎಸೆದು ಬಿಡ್ತಾರೆ. ಹಣ ಕೊಟ್ಟರೆ ಸ್ನೇಹಿತರಿಗಾಗಿ ಬಿಸಿಬೇಳೆಬಾತ್, ಐಸ್ ಕ್ರೀಮ್, ಉಡುಗೊರೆಗಳಾಗಿ ಖರ್ಚು ಮಾಡ್ತಾರೆ. ಅಪ್ರಾಪ್ತ ಮಕ್ಕಳು ಬೈಕ್ ಓಡಿಸ್ತಾರೆ, ಅಪಘಾತಕ್ಕೀಡಾಗ್ತಾ ಇದ್ದಾರೆ, ಕೇಸ್ನಲ್ಲಿ ಸಿಕ್ಕಾಗ್ತಾ ಇದ್ದಾರೆ. ಹುಡುಗಿಯರು ದಿನನಿತ್ಯದ ಕಾರ್ಯಗಳನ್ನು ನಿರ್ವಹಿಸ್ತಾ ಇಲ್ಲ. ಅತಿಥಿಗಳು ಬಂದರೆ ಗ್ಲಾಸ್ ನೀರನ್ನ ಕೊಡಲು ಕೂಡ ಮನಸ್ಸಿಲ್ಲ. 20 ವರ್ಷ ವಯಸ್ಸಾದರೂ ಕೆಲವು ಹುಡುಗಿಯರಿಗೆ ಅಡುಗೆ ಮಾಡಲು ಬರ್ತಾ ಇಲ್ಲ. ಸರಿಯಾಗಿ ಉಡುಗೆ ಉಡುವುದು ಸವಾಲಾಗ್ಬಿಟ್ಟಿದೆ. ಫ್ಯಾಷನ್ ಟ್ರೆಂಡ್, ತಂತ್ರಜ್ಞಾನ ಎಲ್ಲವೂ ಕೂಡ ಅವ್ಯವಸ್ಥಿತವಾಗಿದೆ. ಎಲ್ಲದಕ್ಕೂ ಕಾರಣ ನಾವು ನಮ್ಮ ಗರ್ವ, ಮಾನ ಮರ್ಯಾದೆ ಮತ್ತು ಪ್ರಭಾವದ ಮಜಾಲಾಗಿ ಮಕ್ಕಳನ್ನು ಜೀವನ ಪಾಠವನ್ನು ಕಲಿಸ್ತಾ ಇಲ್ಲ. ಕಷ್ಟ ಅನುಭವಿಸಿದವರು ಜೀವನದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲಾರರು. ಇಂದಿನ ಯುವಕರು 15ನೇ ವಯಸ್ಸಿಗೆ ಪ್ರೇಮಕಥೆ, ಧೂಮಪಾನ, ಕುಡಿತ, ಜೂಜು, ಡ್ರಗ್ಸ್, ಅಪರಾಧಗಳನ್ನು ಮಾಡ್ತಿದ್ದಾರೆ. ಇತರರು ಸೋಮಾರಿಗಳಾಗಿ ಜೀವನದ ನಿರ್ದಿಷ್ಟ ಗುರಿ ಇಲ್ಲದಂತೆ ತಿರುಗ್ತಾ ಇದ್ದಾರೆ. ಮಕ್ಕಳ ಜೀವನದ ಭದ್ರತೆ ನಮ್ಮೆಲ್ಲರ ಹೊಣೆಯಾಗಿದೆ. ನಾವು ಎಚ್ಚರ ವಹಿಸದೇ ಇದ್ದರೆ ಭವಿಷ್ಯದ ಪೀಳಿಗೆಯು ನಾಶವಾಗುತ್ತೆ. ಮಕ್ಕಳ ಭವಿಷ್ಯಕ್ಕಾಗಿ, ಅವರ ಉತ್ತಮ ಜೀವನಕ್ಕಾಗಿ ನಾವು ಮೊದಲು ಬದಲಾಗಬೇಕು, ಸಮಾಜವನ್ನು ಬದಲಿಸಬೇಕು. ಇದನ್ನು ನೋಡಿದ ನಂತರ ಎಲ್ಲರೂ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಗಳಿಗೆ ಈ ಒಂದು ವಿಡಿಯೋನ ಹಂಚಿಕೊಳ್ಳಿ. ಎಲ್ಲರೂ ಬದಲಾವಣೆ ಆಗ್ತಾರೆ ಅಂತ ನಾನು ಭಾವಿಸ್ತಾ ಇಲ್ಲ, ಆದರೆ ಕನಿಷ್ಠ ಒಬ್ಬರಾದರೂ ಬದಲಾಗ್ತಾರೆ ಎಂಬ ನಂಬಿಕೆಯಿಂದ ಈ ಸಂದೇಶವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮವನು ಪರಶು ಕಾಜಿಗಾರ್, ಜಮಖಂಡಿ ನಗರ ಪೊಲೀಸ್ ಠಾಣೆ.